ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ವಿ. ಹೊರಗಡೆ ಅಂದರೆ ಮಾಮುಗೆ ಕರ್ಕೊಂಡು ಬರಲಿಕ್ಕೆ ಅವರು ಬಂದಿದ್ದಾರೆ. ಹಾಗೆ ಟ್ರೈನಲ್ಲಿ ಬಿ ಸಿ ರೋಡಿಗೆ ಹೋಗ್ತಾ ಇದ್ದೀವಿ ನಾವು ಇಲ್ಲಿಂದ ಕರ್ಕೊಂಡು ಬರಲಿಕ್ಕೆ ಅವರು. ನಾನು, ಪಜ್ಜು ಹಾಗೂ ಈ ಮಿಸ್ಟರ್.
ಪಜ್ಜು ಕೂತ್ಕೋ.
ಕೂತ್ಕೋ ಪಜ್ಜು ಬಾ. ಹಾಂ, ಇದು ಹಾಕ್ಲಿಕ್ಕೆ ಉಂಟಲ್ಲ ಗೇಟ್.
ನಂಗೆ ಬನ್ನಿ
ಇಲ್ಲ ಸಭಾ ಹೇಗಾಯ್ತು ಹಾಗೆ ಹೊರಡಿತು ಡ್ರೆಸ್ಸಿ. ಅಯ್ಯ ಬಾ.
ನೋಡಿ ಇವ
ಈ ಜೆನ್ನಿ ನೋಡಿ, ಜೆನ್ನಿ
ನಾ ಅಂಕಲ ಸಹ.
ನಮ್ಜ ಗಾಡಿ ಒಟ್ಟಿ ಏನದಲ್ಲ. ಓಕೆ.
ಸೆಲ್ ಬಿದರ್ ಜೆನ್ನಿ ಕೈಂದು ಓಸ್ ಬಿದರ್. ಓಕೆ, ಡ್ಯಾಡಿ ಜೆನ್ನಿಗೆ ಹಾಗೂ ಟಾಮಿಗೆ ಇಬ್ರಿಗೆ ಕೂಡ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಹಾಗೆ ಅಲ್ಲೇ ನಿಂತಿದ್ದಾಳೆ ಅವಳು.
ಹ್ಮ್ ಅವಳು ಆಚೆ ಯಾವಾಗಲೂ ಹೋಗಲ್ಲ, ಇನ್ನೊಂದು ಕಡೆ ಹೋಗುದು.
ಆಚೆ
ಅಂಕಲ್ ಆಚೆ ಕರ್ಕೊಂಡು ಹೋಗಿದ್ದಾರೆ.
ಅವಳು ಈ ಸೈಡ್ ಬರೋದಲ್ಲ,
ಹ್ಮ್
ಅದಕ್ಕೆ ಅವಳಲ್ಲಿ ನಿಂತಿದ್ದಾಳೆ. ಈಗ ಆಚೆ ಕರ್ಕೊಂಡು ಹೋಗ್ತಾರಾ ಇಲ್ವಾ?
ಗೊತ್ತಿಲ್ಲ.
ಓಕೆ, ಇದು ಕೆಲವೊಮ್ಮೆ ಅವಳು ಮೊದಲೆಲ್ಲ ಹಿಂದೆನೆ ಬರೋದಿತ್ತು ಗಾಡಿ.
ಹ್ಮ್
ಹ್ಮ್ ಹೌದು,
ನಾವು ಎಲ್ಲಿರ್ತೀವಿ ಅಲ್ಲಿ ತನಕ ಓಡಿ ಬರ್ತಿದ್ಲು.
ಕೊಟ್ಟಾರದಲ್ಲಿ ನಾವು ಗಾಡಿಯಲ್ಲಿ ಇಟ್ಕೊಂಡು ಬಂದು.
ಹಾ ಹೌದು, ವಾಪಸ್ ಕರ್ಕೊಂಡು ಬರ್ತಿದ್ವಿ ಮತ್ತೆ ಅವಳನ್ನು.
ಹ್ಮ್
ಅಷ್ಟು ಇದ್ಲು ಅವಳು. ಈಗ ಸ್ವಲ್ಪ ಬುದ್ಧಿ ಬಂದಿದೆ ಅವಳಿಗೆ.
ಹ್ಮ್
ಓಕೆ, ಲೇಟ್ ಆಯ್ತಲ್ಲ ಮಾಮದ್ದು?
ಲೇಟ್ ಆಯ್ತು. ಸುಬ್ರಹ್ಮಣ್ಯದಲ್ಲಿ ಸ್ಟಾಪ್ ಇತ್ತಂತೆ
ಏಳುವರೆಗೆ ಅಂತ ಹೇಳಿದ್ರು ಮತ್ತೆ ಅವರು. ಈಗ ಲೇಟ್ ಆಯ್ತು, ಎಂಟು ಗಂಟೆ ಆಗ್ತಾ ಬಂತು. ಓಕೆ, ಹೋಗೋಣ ಈಗ.
ಹ್ಮ್
ಹ್ಞೂ ಹ್ಞೂ ಬಾರ.
ಬೇ ಹೋಗೋಣ. ಅಬ್ಬ, ಇಷ್ಟು ದೊಡ್ಡ ದೂರ ಉಂಟು.
ಟ್ರೈನ್ ಲೇಟ್ ಆಯ್ತು, ಇನ್ನೂ ಕೂಡ ಲೇಟ್ ಆಯ್ತು. ನಾವು ಸುಮಾರು ಹೊತ್ತು ವೇಟ್ ಮಾಡಿ.
ಹ್ಮ್ ಆಂಟಿ ಕಾರಣ,
ಎಂತ
ಆಂಟಿ ಕಾರಣ ಅದಕ್ಕೆ ಬೇಗ ಬೇಗ ಹೋಗಿ ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ ಅಂತ ಹೇಳಿ ನಮ್ಮನ್ನು ಓಡಿಸಿತು.
ಯಾಕೆ? ಹೌದು, ಅದು ಇನ್ನೊಂದು ಕಡೆ ಕೂಡ ನಿಲ್ತಂತಲ್ಲ.
ಹ್ಮ್ ಆದರೆ ಬರ್ಲಿಕ್ಕೊಂದು ಅರ್ಧ ಗಂಟೆ ಜಾಸ್ತಿ ಇತ್ತಲ್ಲ.
ಹ್ಞೂ, ನೋಡ್ಕೊಂಡು ಬಾ.
ಹ್ಮ್ ಇದು ಇಷ್ಟು ಟೈಟ್ ಉಂಟು.
ಓಕೆ, ಇವತ್ತು ಇಲ್ಲಿ ಒಂದು ಮರ್ಡರ್ ಆಗಿದೆ ಹಾಂ ಮಂಗಳೂರಲ್ಲಿ.
ಮಂಗಳೂರಲ್ಲಿ.
ಹಾಗೆ ವಿನುಗೆಲ್ಲ ರಜೆ ಅಂತೆ, ಅಂದರೆ ಎಲ್ಲ ಕಡೆ ಕಲ್ಲು ತೂರಾಟ ಎಲ್ಲ ಆಗ್ತಾ ಉಂಟಂತೆ.
ಫುಲ್.
ಸ್ವಲ್ಪ ಸುಮ್ಮನೆ ಇರ್ಲಿಕ್ಕೆ ಹೇಳು ಅವರಿಗೆಲ್ಲ ಪಜ್ಜು.
ಮತ್ತೆ ಮತ್ತೆ ಬೆಳಿಗ್ಗೆಯಿಂದ ಎಂತ ಫುಲ್ ಕಾರಲ್ಲಿ ಇದು ಮಾಡ್ತಾ ಇದ್ದಾರಂತೆ.
ಎಂತ?
ಬೆವಿಲ ಪಕ್ಕ ಹೋಗಿದ್ರಂತೆ ಕೆಲಸಕ್ಕೆ ಹೋಗುವಾಗ.
ಹಾಂ ಹಾಂ
ಅವ್ರು ಹೇಳ್ತಾ ಇದ್ರು ಕೆಲವು ಪುಡಿ ರೌಡಿಗಳು ಕಾರಲ್ಲಿ ಇದು ಮಾಡ್ತಾ ಹೋಗ್ತಾ ಇದ್ರಂತ.
ಹೌದಾ? ಬಾ, ಹೆದ್ರಿಕೆನೆ ಆಗುದಲ್ಲ.
ಹಾ. ಹ್ಮ್.
ಮರ್ಡರ್ ಅಂದ್ರೆ ಎಲ್ಲರಿಗೂ ಈಸಿ ಆಗಿದೆ ಅಂತ. ಈಗ ನಾವು ಇಲ್ಲಿ ಮಧ್ಯದಲ್ಲಿ ಬಂದು ನಿಂತಿದ್ದೀವಿ, ಆಚೆ ಕೂಡ ಕೆಳಗಿಳಿಲಿಲ್ಲ, ಈಚೆ ಕೂಡ ಕೆಳಗಿಳಿಲಿಲ್ಲ. ಅಲ್ಲ ಅಂದ್ರೆ ಆಚೆಯಿಂದ ಮೇಲೆ ಬಂದಿದ್ದೀವಿ.
ಯಾವಾಗ್ಲೂ ಯಾವಾಗ್ಲೂ ಪ್ಲಾಟ್ಫಾರ್ಮ್ ಸೆಕೆಂಡಿಗೆ ಬರುದು, ಟೂವಿಗೆ ಬರುದು.
ಹಾ,
ಹಾಗೆ ನಾವು ಟೂವಿಗೆ ಬಂದಿದ್ವಿ, ಆದ್ರೆ ಈಗ ಇಲ್ಲಿ ಅನೌನ್ಸ್ ಮಾಡ್ತಾರೆ ಒನ್ನಿಗೆ ಬರ್ತಾ ಉಂಟಂತ. ಅದಕ್ಕೆ ಇಲ್ಲಿ ಮಧ್ಯದಲ್ಲಿ ನಿಂತಿದ್ವಿ.
ಅದಕ್ಕೆ ಮಧ್ಯದಲ್ಲೇ ನಿಂತಿದ್ದೀವಿ, ಕೆಳಗೆ ಇಳಿಲಿಲ್ಲ.
ಅಲ್ಲಿಂದ ಗೊತ್ತಾಗತ್ತೆ, ಅಲ್ಲಿಂದ ಅಲ್ಲಿಂದ ಈ ಸೈಡ್ ಬಂದ್ರೆ ಕೆಳಗೆ ಇಳಿದು.
ಅಲ್ಲಿಂದ ಟ್ರೈನ್ ಬರುವಾಗ ಗೊತ್ತಾಗುತ್ತಲ್ಲ. ನೋಡಿ ಬಂತು ಟ್ರೈನ್.
ಎಲ್ಲಿದ್ದು ಬರ್ಲಿಲ್ಲ.
ಓ ಅಲ್ಲಿ ಉಂಟು, ಅಲ್ಲಿ ಉಂಟು, ಬರ್ತಾ ಉಂಟು. ಹತ್ರ ಬರುವಾಗ ಗೊತ್ತಾಗುತ್ತೆ, ಈಚೆ ಬರುತ್ತಾ ಆಚೆ ಬರುತ್ತಾ ಅಂತ.
ಹಾ, ಹೌದೌದೌದು.
ಆಮೇಲೆ ಹೋದ್ರೆ ಆಯ್ತು.
ಈಗ ಮಧ್ಯದ ಸೆಕೆಂಡ್ ಇದ್ರಲ್ಲಿ ಉಂಟು. ಅದು ಎಲ್ಲಿ ಟರ್ನ್ ಆಗುತ್ತೆ ನೋಡ್ಬೇಕು, ಈ ಸೈಡ್ ಆ ಸೈಡ್ ಅಂತ ಹೋಗಲ್ಲಿ ಗೊತ್ತಾಗುತ್ತೆ.
ಬಂತು ಬಂತು ಟ್ರೈನ್ ಬಂತು, ಮಾಮು ಬಂದ್ರು. ಆ ಹಾ, ಮಾಮು ಬಂದ್ರು.
ಮಾಮು.
ಅಲ್ರ ಪಚ್ಚಲ.
ಮಾಮು ಬಂದ್ರು. ಮಾಮು ಹೇಗಾಯ್ತು ಮಾಮು ಜರ್ನಿ?
ಅಯ್ಯೋ, ಈ ಜರ್ನಿ ಬೇಡವೇ ಬೇಡ ನನಗೆ,
ಸಾಕಾಗಿ ಹೋಯ್ತಂತೆ ಅವರಿಗೆ ಇವತ್ತು.
ಸಾಕಾಯ್ತು.
ಹ್ಮ್
ಅದು ಬೆಂಗಳೂರಲ್ಲಿ ಭಾರಿ ಮಳೆ.
ನಿನ್ನೆ ಬಿರಿಯಾನಿ ತಿಂದ್ರಾ ಮಾಮ?
ಹ್ಞೂ
ಬಿರಿಯಾನಿ ತಿಂದ್ರ? ಬಿರಿಯಾನಿ.
ಆಟ
ತಿನ್ಲಿಲ್ವಾ? ನೈಟ್ ಊಟ ನೈಟ್ ಊಟ ಮಾಡ್ಲಿಲ್ಲ ಅಂತ ಏನಿಲ್ಲ ಅಂತೆ.
ಏನಿಲ್ಲ ನೈಟ್.
ಹಾಗೆ ಕಟ್ಕೊಂಡ್ ಬರ್ಬೇಕಿತ್ತು ಏನಾದ್ರು.
ಅವರು ಫಂಕ್ಷನ್ಗೆ ಹೋಗಿದ್ರಲ್ಲ, ಅಲ್ಲಿಂದ ಈಗ ಲೇಟ್ ಆಗಿತ್ತು.
ಹ್ಮ್ ಮಳೆ ಇತ್ತಂತೆ ಬ್ಯಾಂಗ್ಳೂರಲ್ಲಿ.
ಆಂಟಿ, ಎಲ್ಲಿಗೆ ರೆಡಿ ಆದದ್ದು ನೀವು ಬೆಳಿಗ್ಗೆ ಬೆಳಿಗ್ಗೆ?
ಹಾ, ದಕ್ಕೆಗೆ ದಕ್ಕೆಗೆ ದಕ್ಕೆಗೆ.
ದಕ್ಕೆಗೆ. ನಮಗೆ ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ಎದ್ದೇಳಿಸಿ.
ಹೌದು, ಆರು ಗಂಟೆಗೆ.
ಹ್ಞೂ,
ನಿನಗೆ ಏಳು ಗಂಟೆಗೆ ಎಬ್ಬಿಸಿದ್ದು, ಆರು ಐವತ್ತಕ್ಕೆ. ಹೋಗೋಣ ಮಾರಾಯ, ಹೊತ್ತಾಯಿತು.
ಆಯ್ತಾಯ್ತು, ಒಂದು ನಿಮಿಷ ಜಾಸ್ತಿ ಆಯ್ತು ಅಷ್ಟೇ.
ಓಕೆ, ಈಗ ದಕ್ಕೆಗೆ ಹೋಗಿದ್ದಾರೆ ಎಲ್ಲರೂ. ಅಲ್ಲಿ ಫ್ರೆಶ್ ಮೀನು ಕೂಡ ಸಿಗುತ್ತೆ, ಹಾಗೂ ಸ್ವಲ್ಪ ಕಮ್ಮಿ ಕೂಡ ರೇಟ್ ಇರುತ್ತೆ. ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ಉಂಟು ನೋಡಿ, ನಮಗೆ ಕಮ್ಮಿ ರೇಟಲ್ಲಿ ಸಿಗುತ್ತೆ. ಹಾಗೆ ತಂದು ಒಂದು ವಾರಕ್ಕೆಲ್ಲ ನಾವು ತಂದು ಇಡೋದು.
ಮೀನು ಸಿಕ್ಕಿದ್ರೆ ಸಾಕು, ಆಂಟಿ ಕಾಣುವುದೇ ಇಲ್ಲ, ಎಲ್ಲ ಕಡೆ ಓಡೋಡಿ ಹೋಗ್ತಾರೆ. ನನ್ನನ್ನು ಇಲ್ಲಿ ಇಟ್ಟಿಸಿ, ಎಷ್ಟು ಮೀನು ತಗೊಂಡ್ವಿ, ಇಲ್ಲಿ ಇಟ್ಟಿಸಿ ಓಡೋಗಿದ್ದಾರೆ. ಈಗ ನೋಡಿ, ಅಲ್ಲಿಂದ ಓಡೋಗ್ತಾ ಇದ್ದಾರೆ ಒಂದೊಂದೊಂದೊಂದು ಜಾಗ. ಮತ್ತೆ ನಾನು ಹುಡುಕ್ಲಿಕ್ಕೆ ಹೋಗ್ಬೇಕು ಅವರನ್ನು. ಈಗ ಅವರ ಹತ್ರ ಬಾರ್ಗೇನ್ ಮಾಡ್ತಾ ಇದ್ದಾರೆ, ಇಷ್ಟಕ್ಕೆ ಕೊಡಿ ಇಷ್ಟಕ್ಕೆ ಕೊಡಿ ಅಂತ. ಅವರು ಕೊಡುದಿಲ್ಲ. ಕೆಲವರು ಕೊಡ್ತಾರೆ, ಕೆಲವರು ಕೊಡುದಿಲ್ಲ. ಆಗ ಬೊಂಡಾಸ್ ತಗೊಂಡ್ರು. ಆಂಟಿ ಬಾರ್ಗೇನ್ ಸ್ಟಾರ್ಟ್ ಮಾಡಿದ್ರೆ ಅದನ್ನು ಅವರು ಸಿಗೋ ಸಿಗೋವರೆಗೂ ಬಿಡಲ್ಲ.
ಕಡ್ಲ
ಕಡ್ಲೆಗೆ
ಈಗ ಆಂಟಿ ಸಿಕ್ಕಿದ್ರು. ಎಲ್ಲಿ ಹೋಗದ ಆಗದಿಂದ?
ಮೀನು ಮೀನು
ಹಾ, ಎಷ್ಟು ಮೀನಾಯ್ತು?
ಮೀನು ಆಯ್ತು ತುಂಬಾ.
ತುಂಬಾ ಆಯ್ತಾ?
ಹೌದು, ಹೋಗೋಣ.
ಹ್ಮ್, ಒಳ್ಳೇದು ಒಳ್ಳೇದು. ಆಂಟಿಯನ್ನು ಕಷ್ಟದಲ್ಲಿ ಹಿಡಿದು ಬಿಟ್ಟೆ ನಾನು, ಇಲ್ಲಾದ್ರೆ ಆಂಟಿ ಸೀದಾ ಸಮುದ್ರಕ್ಕೆ ಹೋಗ್ತಿದ್ರು ಮೀನಿಲ್ಲ ಅಂತ. ಈಗ ಆಯ್ತು ನಮ್ದು.
ಹ.
ಹಾ, ಬಾ ಬಾ. ಹಾ,
ಇವತ್ತು ಮೀನು ತುಂಬಾ ಬಂದಿದೆ, ಆದ್ರೆ ವೆರೈಟಿ ವೆರೈಟಿ ಉಂಟು. ಆದ್ರೆ ಸ್ವಲ್ಪ ಇದು ಮತ್ತೆ ನಾವು ಆ, ಎರಡು ತರದ್ದು ಪ್ರಾನ್ಸ್, ಮತ್ತೆ ಇದು ಬೂತಾಯಿ, ಬಾಂಗಡಸ್, ಮತ್ತೆ ಇದು ಮಿಕ್ಸಿಂಗ್, ಹಾ ಬೊಂಡ ಸ್ವಲ್ಪ, ಮತ್ತೆ ಎಲ್ಲ ಮಿಕ್ಸಿಂಗ್ ಮೀನು ಹಾಗೆ ಎಲ್ಲ ತಕೊಂಡೆ.
ಬೊಂಡಾಸ್. ಹ್ಮ್, ಅಬ್ಬಾ ಸಾಕಾಯ್ತು ಹೋಗಿ ಹೋಗಿ.
ಆ, ಸಾಕಾಯ್ತು.
ಹಾ
ಮೀನು ಬಿಟ್ಟು ಬರ್ಲಿಕ್ಕೆ ಮನಸ್ಸು ಬರುದಿಲ್ಲ, ಅಲ್ಲಿ ನಿಲ್ಲೋಣ ಅಂತ ಆಗ್ತದೆ.
ಹ್ಮ್, ಹೇಳಿದ್ನಲ್ಲ, ಇಲ್ಲಾದ್ರೆ ಈಗ ಸಮುದ್ರಕ್ಕೆ ಹೋಗ್ತಿದ್ರು ಆಂಟಿ ಅಂತ.
ಹೌದು, ಮೀನು ಎಲ್ಲ ತಕ್ಕೊಳ್ಳೋಣ ಅಂತ ಆಸೆ ಆಗ್ತದೆ, ಆದ್ರೆ ಇಡ್ಲಿಕ್ಕೆ ಸಹ ಜಾಗ ಬೇಕಲ್ಲ.
ಹಾ
ಹಾಗೆ ಆದಷ್ಟು ನಮಗೆ ಬೇಕಾದಷ್ಟು ತಕೊಂಡೆವು.
ಹ್ಮ್, ಈಗ ಎಲ್ಲಿ ಎಲ್ಲಿ ಉಂಟು ಮತ್ತೆ ಎಲ್ಲಿ ಉಂಟು.
ಹೌದು, ನೋಡಿ ಇಲ್ಲಿ ಉಂಟು. ಹ್ಮ್, ಹೌದು, ಪುನಃ ಸಹ ಬಿಟ್ಟು ಬರ್ಲಿಕ್ಕೆ ಮನಸ್ಸು ಬರುದಿಲ್ಲ, ಅಲ್ಲೇ ನಿಲ್ಲೋಣ ಅಂತ ಆಗ್ತದೆ.
ಹಾ, ಈಗ ಹೋಗ್ಬೇಕಲ್ಲ ಮನೆಗೆ, ಹೋಗೋಣ ಹೋಗೋಣ.
ಹೌದು, ಅದುವೇ ಹೋಗೋಣ ಈಗ, ಹೋಗೋಣ ಹೋಗೋಣ.
ಬಂದ್ವಿ. ಹಾ, ಈಗ ಆಂಟಿ ಓಪನಿಂಗ್, ಫಿಶ್ ಓಪನಿಂಗ್. ಇಲ್ಲಿ ಅಂಕಲ್ ಒಬ್ಬರು ಇವತ್ತು ಇವತ್ತು ಫಸ್ಟ್ ಟೈಮ್ ದೋಸೆ ಮಾಡ್ತಾ ಇದ್ದಾರೆ ಅಂಕಲಿಗೆ ಇವತ್ತು ದೋಸೆ.
ನಾನು ನೀನು ಹುಟ್ಟಲಿಕ್ಕೆ ಮುಂಚೆ ದೋಸೆ ಮಾಡಿದ್ದೇನೆ, ಎಂತ
ನಾವಿಲ್ಲಿ ನಾನು ಹುಟ್ಟುವ ಮುಂಚೆ ದೋಸೆ ಮಾಡಿದೆ, ಆದ್ಮೇಲೆ ಮಾಡ್ಲಿಲ್ಲ ಅಲ್ಲ, ನಾವು ಹುಟ್ಟ ಮೇಲೆ ಬಿಟ್ಟಿದ್ದು.
ಹೌದು, ಯಾಕೆ ಮಾಡಬೇಕು?
ಹಾ, ನೀವು ಮಾಡಿ ಮಾಡಿ.
ಒಂದು ಇದು ಬೇಕಿತ್ತು, ಎಂತ ಬಕೆಟ್, ಯಾವುದು ಮಿಕ್ಸಿಂಗ್ ಎಲ್ಲ.
ಎಂತ ಇದ್ಯಾವುದು ಮೀನು?
ಇದಕ್ಕೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದೆ, ಎಲ್ಲ ಮಿಕ್ಸಿಂಗ್ ಮಾಡಿ.
ಮಿಕ್ಸ್ ಮೀನು. ಹ್ಮ್, ಒಳ್ಳೇದು. ಹ್ಮ್, ಈಗ ಇನ್ನೊಂದು ಮೀನು ಪುಚ್ಚೆ, ಮೀನು ಫೇವ್ರೇಟ್ ಇದು.
ಒಳ್ಳೇದುಂಟಲ್ಲ ಇದು, ಒಳ್ಳೇದುಂಟಲ್ಲ,
ಹ್ಮ್, ನಂಗೆ ಗೊತ್ತಿಲ್ಲ, ನಾನು ತಿನ್ನುದಿಲ್ಲ ಅದೆಲ್ಲ.
ಒಳ್ಳೇದುಂಟು. ಇದು ಕಟ್ ಮಾಡಬೇಕು.
ಇದು ಶಾಕ್ ಮೀನಾ? ಹತ್ರ ಬೆಕ್ಕತ್ರ ಹೇಳುದಾ? ಒಂದು ಮೀನು, ಒಂದು ಮದಿಮಾಲ್, ಒಂದು ಬಂಗುಡೆ.
ಪರವಾಗಿಲ್ಲ.
ಹ್ಮ್,
ನಾನು ನೀನು ಇದ್ದೀಯ ಅಂತ ಮಾತಾಡಿದೆ.
ನಾ ಇರ್ಲಿಲ್ಲ, ನಿಮ್ಮೊಟ್ಟಿಗೆ ಬೆಕ್ಕಿತ್ತು, ಅದು ಕೇಳ್ತಾ ಇದೆ ಈಗ.
ನಾಯಿ ಒಂದು ಐಸ್
ಐಸ್ ಜ್ಯೂಸ್ ಮಾಡಿ, ನಿಮ್ಗೆ ಇಷ್ಟ ಅಲ್ಲ ಮೀನು, ಮೀನಿದ್ದು ಜ್ಯೂಸ್ ಮಾಡಿ.
ಐಸ್ ಅಲ್ಲ. ಹೌದು,
ತಾಯಿ ಬೂತಾಯಿ ಎಷ್ಟಂತೆ?
ಬೂತಾಯಿ ಇದು ಮುನ್ನೂರೈವತ್ತು ರೂಪಾಯಿ ಇದ್ದು.
ಮುನ್ನೂರ ಐವತ್ತು.
ಕಟ್ಟಿನ ಶಿಲ್ಪಿ ಅಂತ ದೊಡ್ಡ ಬೂತಾಯಿ ಉಂಟು ನೂರ ಇಪ್ಪತ್ತು.
ದೊಡ್ಡ ಭೂತ ಸಿಗ್ಲಿಲ್ವಾ?
ಇದು ನೋಡು, ಇದು ದೊಡ್ಡ ಮೋದಿ ಇಲ್ಲ,
ಇದಿಲ್ವಾ?
ಇದರಲ್ಲಿ ಉಂಟಾ?
ಮೋದಿ ಇಲ್ಲ. ಇದು ಮುನ್ನೂರ ಐವತ್ತಕ್ಕೆ ಮತ್ತೆ ನಾನು ತಂದೆ.
ಅಮ್ಮ ಬನ್ನಿ, ಬ್ರೇಕ್ಫಾಸ್ಟ್ ಮಾಡುವ.
ಹ್ಞೂ, ನೀವು ಮಾಡಿ, ನಾನು ಮಾಡೋದಿಲ್ಲಲ್ಲ.
ಆ dating dating dieting
ಡೇಟಿಂಗಾ? dating ಮಾಡೋದು ನೀನು ಅಪ್ಪನೊಟ್ಟಿಗೆ ಮಾಡ್ತೀನಿ.
dieting dieting ಅಮ್ಮ.
ಹ್ಞೂ.
ನನಗೆ ಎಲ್ಲಿ ಉಂಟು? ನನಗೆ ನನಗೆ ಪ್ಲೇಟಲ್ಲಿ ಹಾಕಿ ಕೊಡಬೇಕು.
ಹುಷಾರಿಯ.
ನನಗೆ ಪ್ಲೇಟಲ್ಲಿ ಹಾಕಿ ಕೊಡಬೇಕು. ಓಯ್.
ಏನು ಏನು ರಾಯ್?
ನನಗೆ ಯಾರು ಅಮ್ಮ, ನಾನು ಮಾಡೋದಿಲ್ಲ.
ಯಾಕೆ
ನನಗೆ ಎಲ್ಲರೂ ಇಗ್ನೋರ್ ಮಾಡ್ತಿದ್ದಾರೆ.
ಯಾಕೆ ನನ್ನ ರಾಯ್ ಬಾಬನಿಗೆ ಯಾರಪ್ಪ ಇಗ್ನೋರ್ ಮಾಡುವವರು?
ನನಗೆ ಪ್ಲೇಟ್ ನನಗೆ ಪ್ಲೇಟಲ್ಲಿ ಯಾಕೆ ಕೊಡೋದಿಲ್ಲ ಅವರು?
ಹೋಗು ಹೋಗು, ತಿನ್ನು ನೀನು.
ಬೇಡ,
ನಿನಗೆ ಎಷ್ಟು ಬೇಕು ಅಷ್ಟು ತಿನ್ನು, ಹೋಗು.
ನಾನು ತಿನ್ನೋದಿಲ್ಲ.
ಹೋಗ ಮಂಗ.
ಇರಲಿ, ನೀವು ಹೇಳಿದ್ದಕ್ಕೆ ತಿನ್ನೋದು ನಾನು.
ಆಯಿತು.
ಎಂತಾಯ್ತಾ?
ಒಳ್ಳೆ ಇಲ್ಲ, ಬೇಯ್ಲಿಲ್ಲ.
ಒಳ್ಳೆ ಇಲ್ಲ ಅಂತೆ, ಬೇಲಿಲ್ಲ ಅಂತೆ.
ಅವನಿಗೆ ಇದು ಕಿಟಕಿಸಿಗೆ.
ಎಂತ ಪಾಪ, ನಾವೆಲ್ಲ ಬೆಳಿಗ್ಗೆ ಎದ್ದುವಾಗ ನಮಗೆ
ಹ್ಮ್
ಒಳ್ಳೆ ಎಲ್ಲ ಮಾಡಿಕೊಡ್ಬೇಕು.
ಹೌದಪ್ಪ. ಅಂದರೆ
ಓಕೆ, ಮಾಮ ಎಲ್ಲ ಬಂದಿದ್ದಾರಲ್ಲ, ಸ್ವಲ್ಪ ಟಿ ವಿ ಅದೆಲ್ಲ ನೋಡ್ತಾ ಇದ್ವಿ. ಹೆಚ್ಚಾಗಿ ನಾವು ದಿನಕ್ಕೆ ಟಿ ವಿ ನೋಡೋದು ತುಂಬ ಕಮ್ಮಿ. ಕೆಲವೊಮ್ಮೆ ಅಪರೂಪ ನಾನು ಮಧ್ಯಾಹ್ನ ಫಿಲ್ಮ್ ಅದೆಲ್ಲ ನೋಡೋದು. ಓಕೆ, ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಇವನ್ ನೋಡಿ ಇಲ್ಲೇ ಮಲಗಿಬಿಟ್ಟಿದ್ದಾನೆ. ಇವೊಂದು ಹಾಗೇನೆ ಯಾವಾಗಲೂ. ಓಕೆ, ಇವಾಗ ಮಧ್ಯಾಹ್ನಕ್ಕೆ ಫ್ರೈ ಮಾಡ್ತಾ ಇದ್ದೀನಿ ಮೀನನ್ನು, ಹಾಗೂ ಸೊಪ್ಪಿನ ಸಾರು, ಬಸಳೆ ಸೊಪ್ಪಿನ ಸಾರು ಉಂಟು, ಮತ್ತೆ ಸೊಪ್ಪು ಪಲ್ಯ ಕೂಡ ಉಂಟು ಇವತ್ತು. ಅದರೊಟ್ಟಿಗೆ ಮೀನು ಫ್ರೈ, ಪಾಂಪ್ಲೆಟ್ ಮೀನು ಚೆನ್ನಾಗಾಗುತ್ತೆ.
Pot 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 pot.
Okay, ಇದು ಆಯಿತು, ಮೀನು ಫ್ರೈ ಆಯಿತು. ಊಟ ಮಾಡೋದು.
ಪಚ್ಚೆಲ್ಲ ಸುಟ್ಟಾಕ್ಬಿಟ್ಟಿದ್ದಾರೆ.
ಹಾಂ, ಎಲ್ಲ ಪಜ್ಜಿ ಸುಟ್ಟಾಕಿದ.
ನಾನು ಸುಟ್ಟಾಗಿಲ್ಲ.
ಒಂದು ಕೆಲಸ ಕೊಟ್ಟಿದ್ದು ಅದು ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹೌದಾ?
ಶೇ,
ಸುಮ್ಮನೆ ಹೋಗ, ಭಾರಿ ಗೊತ್ತುಂಟು ನಿಂಗೆ.
ಕೊಡು.
ಈಗ ಇದು ಎಂತ ಇದಕ್ಕೆ ಪುಂಡ್ ಉಂಡೆ ಪುಲಿ ಅಂತ ಹೇಳ್ತಾರೆ, ಮತ್ತೆ ಎಂತ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಇದು ಹಣ್ಣಾಗಿತ್ತು, ಹಾಗೆ ಬಿಡಿಸಿ ಹಾಕಿದ್ದು. ಅದು ಬೀಜ ತೆಗೆಯಲಿಕ್ಕೆ ತುಂಬ ಕಷ್ಟ, ಸೊಂಟ ನೋವಾಗಿ ಹೋಯಿತು.
ಬೆಳಿಗ್ಗಿಂದ ಕುತ್ಕೊಂಡಿದ್ದಾರೆ ಇದರ ಹಿಂದೆ.
ಸ್ವಲ್ಪ ಸ್ವಲ್ಪ ಅದು ಅದರ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ತುಂಬ ಹೊತ್ತು, ಇಡೀ ದಿವಸ.
ಹ್ಮ್
ಖಂಡಿತ.
ಜ ಕಲ್ಲಲ್ಲಿ ಜಜ್ಜಿ ಅದನ್ನು ಬೀಜ ತೆಗೆಯುವುದು. ಕಾಯಿ ಇದ್ದರೆ ತುಂಡು ಮಾಡಿ ಹಾಕಿ ತೆಗೀಲಿಕ್ಕೆ ಆಗ್ತದೆ, ಇದು ಹಣ್ಣಾದದಲ್ಲ, ಹಾಗೆ ಆಗುದಿಲ್ಲ.
ಹ್ಮ್
ಈಗ ಅವರು ಎದ್ರು ಅವರು ಸೊಂಟ ನೋವು ಆಗ್ತದೆ ಅಂತ ಹಾಗೆ ಪೋಡಿ ಮಾಡ್ತೇನೆ ಅಂತ, ಸ್ವಲ್ಪ ಸೊಂಟ ನೆಟ್ಟಗೆ ಆಗ್ತದೆ ಅಲ್ಲ.
ಕೊಡಿ, ತೆಗಿತೀನಿ. ಆಯ್ತಾ?
ಹಾಗೆ ಅವರು ಆಚೆ ಹೋದ್ರು, ನಾನು ಈಚೆ ಕೂತ್ಕೊಂಡೆ.
ಡಾಡನ ಪೊಡಿ ಯಾವ ಥರದ್ದು ಪೊಡಿ?
ಕೆರಂಗು ಪೋಡಿ, ಬದಾನೆ ಪೋಡಿ, ಮೆಣಸು ಪೋಡಿ.
ಗೆಣಸು ಪೋಡಿ
ಮೆಣಸು ಪೊಡಿ.
ನಮ್ಮ ನಮ್ಮ ಮರದಲ್ಲಿ ಮೆಣಸು,
ಓ,
ಗಿಡದಲ್ಲಿ, ಮರದಲ್ಲಿ ಮೆಣಸಾಗಲ್ಲ, ಗಿಡದಲ್ಲಿ.
ನಮ್ಮದು ಮರವೇ ಗಿಡ ಅಂತ ಹೇಳಿದರೆ ನೀನು ಹೇಳಿದರೆ ನಾನು ನಂಬುವುದಿಲ್ಲ.
ಹ್ಮ್ ಹ್ಮ್ ಈಗ ಆ ಮಾವಿನಕಾಯಿಗೆ ನೀರು ಹಾಕ್ಲಿಲ್ಲವ ನೀವು?
ಯಾವ ಮಾವಿನಕಾಯಿ?
ಅದು ಬೇಯಿಸಿ ಆಗಿಟ್ಟ ಎಲ್ಲಿ ಉಂಟು ಅದು ಸಣ್ಣದರಲ್ಲಿ?
ಹಾಕಿದ್ದೇನಲ್ಲ,
ನಾನು ನೀರು ಕುದಿಸಿ ಕೊಟ್ಟಿದ್ದೇನೆ ನಿಮಗೆ, ಎಲ್ಲಿ ಉಂಟು?
ಫೈಟ್ ಫೈಟ್
ಎಂತದು
ಹಾಂ ಹಾಂ ಉಂಟಲ್ಲ.
ಫೈಟ್ ಫೈಟ್ ನೋಡಿ, ಫೈಟ್.
ಉಪ್ಪು ಹಾಕಿದ್ದೀರಾ ಅದಕ್ಕೆ?
ಛೇ, ಮಿಸ್ ಆಯಿತು.
ಎಲ್ಲ ಆಗಿದ್ದೇನೆ.
ಹ್ಞೂ. ಸ್ವಲ್ಪ ಮಾವಿನಕಾಯಿ ಎಲ್ಲ ಮಳೆಗಾಲಕ್ಕೆ ಬೇಕಲ್ಲ.
ಹ್ಞೂ,
ಮಳೆಗಾಲದಲ್ಲಿ ಯಾರು ನಾವೇ ತಿನ್ನಬೇಕು, ನಮ್ಮ ಮಕ್ಕಳು ತಿನ್ನಲ್ಲ.
ಅವರು ಎಲ್ಲಿ ಎಲ್ಲಿ ಇಡ್ತಾರೆ ನಮಗೆ ಗೊತ್ತು ಕೂಡ ಇರೋದಿಲ್ಲ.
ಮಕ್ಕಳಿಗೆ ಅಹಂಕಾರ ತಿಂದು ಗೊತ್ತಾಯ್ತಲ್ಲ.
ಹೌದು, ಮಕ್ಕಳಿಗೆ ಫ್ರೈ.
ನಾವು ಮಕ್ಕಳಿರುವಾಗೆ ನಮಗೆ ನೋ ಇದು ಸಹ ನೋಡಲಿಕ್ಕೆ ಇರಲಿಲ್ಲ.
ಮತ್ತೆ
ಯಾಕೆ
ಇಲ್ಲ, ಅಷ್ಟು ಕಷ್ಟ ಆ ಟೈಮ್ನಲ್ಲಿ.
ಮರದಲ್ಲಿ ಇರಲಿಲ್ಲವಾ?
ಮರದಲ್ಲಿ ಉಂಟು, ಮರದಲ್ಲಿದ್ದರೆ ಹಾಕಲಿಕ್ಕೆ ಎಂಥದಿತ್ತು, ಹಾಕಲಿಕ್ಕೆ ಏನಿರಲಿಲ್ಲ.
ಯಾವುದು
ಮಾವಿನಕಾಯಿ ಹೀಗೆ ತಿನ್ಬಹುದಲ್ಲ.
ಮಾವಿನಕಾಯಿ ಇತ್ತು, ಮಾವಿನಕಾಯಿಗೆ ಏನು ಬರಗಾಲ ಇರಲಿಲ್ಲ.
ಹ್ಞೂ,
ಮಾವಿನಕಾಯಿ ಇತ್ತು, ಹಾಕಿ ಇಡುವಂಥದ್ದು ವ್ಯವಸ್ಥೆ ಇರಲಿಲ್ಲ.
ಹಾಂ ಹೌದು, ಅದಕ್ಕೆ ಪಾತ್ರೆ ಎಲ್ಲ
ಡಬ್ಬೆ
ಹಾಂ, ಒಂದು ವಾರ ಒಂದು ವಾರ ಸ್ವಲ್ಪ ಹಾಕಿ ಇಟ್ಟರೆ ಅದು ಸ್ವಲ್ಪ ಸಮಯ ಮುಗೀತಿತ್ತು.
ಬೇಕಲ್ಲ.
ಡಬ್ಬ ಇರಲಿಲ್ಲವಾ ಅವಾಗ?
ಆಗ ಇಲ್ಲಪ್ಪ, ಆಗ ತಿನ್ನಲಿಕ್ಕೆ ಸಹ ಯಾವ ಎಲ್ಲರೂ ನಾವು ಒಂದೊಂದು ಮನೆಯಲ್ಲಿ ಹತ್ತು ಜನ ಹನ್ನೆರಡು ಜನ ಇದ್ದರೆ ಒಂದು ಹನ್ನೆರಡು ಮಾವಿನಕಾಯಿ ತೆಗೆದರೆ ಮತ್ತೆ ಅಲ್ಲಿ ಎಲ್ಲಿ ಉಳೀತದೆ?
ಎಲ್ಲಿದ್ದು ಡಬ್ಬಿ
ಹ್ಞೂ,
ಈಗ ಹನ್ನೆರಡು ಮಾವಿನಕಾಯಿ ಹಾಕಿದರೆ ಒಂದು ವರ್ಷ ತನಕ ಬರ್ತದೆ. ಈಗ ತಿನ್ನುವವರಿಲ್ಲ.
ಟೈಮ್ ಹೇಗೆ ಚೇಂಜ್ ಆಯಿತು ನೋಡಿ.
ಹೌದು.
ಸರಿಯಾಗ್ತದೆ. ಆ ಕೋಳಿ ಉಂಟಲ್ಲ, ಕೋಳಿ ಬಂದ್ ಮಾಡಬೇಕು.
ಹೇಳ್ತಾರೆ ನೋಡಿ, ಅವರು ಕೂಡ ಕೋಳಿ ತಿಂತಾರೆ.
ತಿನ್ನು ದರದಲ್ಲಿ ಎಲ್ಲಿಂದ ತಿನ್ನುವುದಾ?
ಕೋಳಿ ಇದ್ದದಿದ್ರೆ ಅವರಿಗೆ ಕೂಡ ಆಗೋದಿಲ್ಲ. ವೆಜ್ ಟೈಮಲ್ಲಿ ಎಲ್ಲ ಬೆಡ್ಡಲ್ಲೇ ನೀನು ಮಲಗುದು, ಮತ್ತೆ ಕೋಳಿ ಒಂದು ಬರ ಬಂದು ಬರ.
ಇಲ್ಲಪ್ಪ, ನನ್ನ ಹತ್ರ ನಾನು ನನಗೆ ಯಾವುದು ಆಗ್ತದೆ, ಕೋಳಿ ಆಗ್ತದೆ, ಸತ್ತ ಮೀನು ಸಹ ಆಗ್ತದೆ.
ಸತ್ತ ಮೀನಲ್ಲದೆ ಮತ್ತೆ ಎಂತ ಜೀವದ ಮೀನನ್ನು ತಿಂತಾರೆ ಯಾರು? ತಿನ್ನಲ್ಲ, ಹಿಡಿಯುತ್ತಾರೆ.
ಹ್ಞೂ,
ತಿನ್ನುವುದು ಸತ್ತ ಮೇಲೇನೆ ಅದು.
ಎಂತ ಡಾಡ ನೀವು.
ನೋಡು, ಇದು ತೆಗಿ, ಇದು ಬಾ.
ಇದು ನೋಡಿ, ಇದು ಹೀಗೆ ಹೀಗೆ ಮಾಡಿ ಇದರಲ್ಲಿ ಆ ಮೆಣಸನ್ನು ಹಾಕಿ ಮೆಣಸನ್ನು ಹಾಕಿ ಮೇಲೆ ನನಗೆ ಕರೀರಿ. ಬಾಯ್. ಓಕೆ, ನೀರುಳ್ಳಿ ಬಜೆ, ನೀರುಳ್ಳಿ ಅಲ್ಲ, ಹಾಂ, ಪೊಡಿ ಮೆಣಸು ಬಜೆ ಆಗ್ತಾ ಉಂಟು.
ಕೋಡಿ ಮೆಣಸು ಬಜೆ, ಕೆಳಂಗು ಪೊಡಿ.
ಓಕೆ, ನಾನು ಮಲಗಿದ್ದು, ಮಾಮ ಕೂಡ ಮಲಗಿದಾರಾ ಅಂತ. ನಾನು ನನ್ನ ಹಸ್ಬೆಂಡ್ ಎಲ್ಲ ಮಲಗಿದ್ದು. ಡ್ಯಾಡಿ ಮಮ್ಮಿ ಎಲ್ಲ ಇದನ್ನು ಗುತ್ತಾ ಇದ್ದರು, ಇದರದ್ದು ಬೀಜ ತೆಗಿತಾ ಇದ್ರು, ಓಟೆ ಉಳಿದ್ದು. ಈಗ ಅವರು ಇದು ಮಾಡ್ತಾ ಇದ್ದಾರೆ, ಪೋಡಿ ಮಾಡ್ತಾ ಇದ್ದಾರೆ ಡ್ಯಾಡಿ. ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ನನಗೆ ಒಂದು ಕೊಟ್ಟರು.
ನನಗೆ ಕೇಳಿದ್ದಕ್ಕೆ ಕೊಡಲಿಲ್ಲ, ಅವ್ರಿಗೆ ಉಂಟೀಗ.
ಎಂತ ಮಾಡ್ತೀಯ ನೀನು?
ಉಪಾಧ್ಯಾಯ.
ಹೋಗಿ ಈಗ ಉಪದ್ರ ಮಾಡಲಿ, ಬಿಸಿ ಬಿಸಿ ಎಣ್ಣೆ ಉಂಟಲ್ಲಿ.
ಈಗ ಬೇಡ ಅದು.
ಅಪ್ಪನಿಗೆ ಮತ್ತು ಅಮ್ಮನಿಗೆ ಬ್ಲ್ಯಾಕ್ ಕಾಫಿ ಮಾಡುದು ಅಪ್ಪ. ಟ್ಯಾನಡ್ಯಾ. ಬನ್ನಿ, ರೆಡಿ ಆಯಿತು ಅಲ್ಲಿ.
ಆಯ್ತು ಆಯ್ತಾ, ರೆಡಿ ಆಯ್ತಾ?
ಹ್ಞೂ
ಮಮ್ಮಿ ಡ್ಯಾಡಿ ರೆಡಿನಾ ಟೀ?
ಬನ್ನಿ, ಪೊಡಿ ಕೂಡ ರೆಡಿ.
ಕೋಡಿ ಫ್ರೈ. ಓಕೆ, ಎಲ್ಲರೂ ಸೇರಿ ಮಾತಾಡ್ತಾ, ಟೀ ಕುಡಿತಾ, ಕೆಲಸ ಮಾಡ್ತಾ, ಈ ರೀತಿ ನಮ್ಮ ಟೈಮನ್ನು ನಾವು ಸ್ಪೆಂಡ್ ಮಾಡ್ತಾ ಇರ್ತೀವಿ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ.
ಈಗ ಅಮ್ಮಂದು ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಎಲ್ಲ ಮೇಕಪ್ ಎಲ್ಲ ತಂದು ಇಟ್ಟಿದ್ದಾರೆ. ಅಮ್ಮೇ ಅಮ್ಮೇ ಆಯ್ತಾ?
ಹಾಂ ಹಾಂ ಬಂದೆ.
ಬನ್ನಿ ಬೇಗ.
ಹೇಗೆ ಕಾಣ್ತೀನಿ ರಾಯ್?
ಯಾವಾಗಲೂ ನೀವು ಚೆನ್ನಾಗಿಯೇ ಕಾಣೋದು.
ಛೇ, ಸೂಪರ್ ಇದೆ ರಾಯ್ ಇದು ಸೀರೆ ಇದು.
ಇವತ್ತು ಏನೋ ಅವಾಗ ಹೊರಗಿದ್ದೆ ನಾನು, ನೋಡುವಾಗ ಮೂನೇನು ಕಾಣಲಿಲ್ಲ.
ಹಾಂ, ಅಯ್ಯೋ
ನಾನೆನ್ಸಿದೆ ಇವತ್ತು ಯಾಕೆ ಕಾಣಲಿಲ್ಲ ಕಾಣಲಿಲ್ಲ, ಎಲ್ಲಿ ಹೋಯಿತು ನೋಡಿ ಬಂತು.
ಛೇ, ದಿನಕ್ಕೆ ನೀನು ಮೂನು ಮೂನು ಹುಡುಕಿದ್ರೆ ಸಿಗುತ್ತಾ?
ಅಲ್ಲ, ಅವಾಗ ಈಗ ರಾತ್ರಿ ಆಗಿದೆ ಬಂತಲ್ಲ.
ಹಾಂ, ಇಷ್ಟು ಯಾಕೆ ಹೊಗಳ್ತಾ ಇದ್ದಾನೆ ಗೊತ್ತಾ? ಇದು ಸೀರೆ ರಾಯ್ ಚೂಸ್ ಮಾಡಿದ್ದು, ಹಾಗಾಗಿ ಹೊಗಳುದು ಅವನು.
ಹ್ಞೂ
ಅಷ್ಟೇ. ತುಂಬ ಚೆನ್ನಾಗಿದೆ ಮಾತ್ರ, ಸತ್ಯ ಹೇಳ್ತಾ ಇದ್ದೇನೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಸಾಫ್ಟ್ ಇದೆ ಅಂದರೆ ಮೈಗೆ ಹೀಗೆ ಅಂಟುಕೊಳ್ಳುತ್ತೆ ಸೀರೆ. ನಾವಿವಾಗ ದಪ್ಪ ಅಲ್ವಾ ಇರೋದು, ನಮಗೆ ಗೊತ್ತೇ ಆಗೋದಿಲ್ಲ, ಅಷ್ಟು ಲೈಟ್ ವೆಯ್ಟ್ ಉಂಟು ಹಾಗೂ ಅಷ್ಟು ಚೆನ್ನಾಗಿದೆ ಸೀರೆ. ನಾನಿಲ್ಲಿ ಕೆಳಗಡೆ ಇದಕ್ಕೆ ಲೆಹಂಗಾ ಹಾಕಿದ್ದೀನಿ ನೋಡಿ, ಇದು ಲೆಹಂಗಾ ಹಾಕಿದ್ದೀನಿ ಅಂದರೆ ನನಗೆ ಸ್ವಲ್ಪ ರೀಲಿಗೆ ಶೂಟ್ ಮಾಡಲಿಕ್ಕಿತ್ತು ಹಾಗಾಗಿ. ಇಲ್ಲದ್ರೆ ನೀವು ನಾರ್ಮಲ್ saree ಇದು ಹಾಕಿದ್ರು ನನ್ನ ಹತ್ರ ಲಂಗ ಈ ಥರದ್ದು ಮ್ಯಾಚಿಂಗ್ ಇರಲಿಲ್ಲ. ಹಾಗೆ ನಾನು ಮತ್ತೆ ಬ್ಲೌಸ್ ಕೂಡ ಈ ಥರದ್ದು ಸಿಲ್ವರ್ ಇದಲ್ಲ, ಪ್ಲೇನ್ ಸಿಲ್ವರ್ ಹೀಗೇನೆ ಸ್ವಲ್ಪ ಪ್ಲೇನ್, ಇದು ಸ್ವಲ್ಪ ನಂದು ಡಾಟ್ ಡಾಟ್ ಉಂಟಲ್ವಾ, ಇದರ ಹತ್ರ ಬ್ಲೌಸ್ ಇತ್ತು ಆಲ್ರೆಡಿ, ಹಾಗಾಗಿ ನಾನು ಅದಕ್ಕೆ ಇದನ್ನು ಹಾಕಿದ್ದೀನಿ. ಅದು ಹೇಗೆ ಅಂಟಿಕೊಂಡಿದೆ ನೋಡಿ ಅಂದರೆ ಹೊಟ್ಟೆಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ, ಚೂರು ಕೂಡ ಫೀಲ್ ಆಗಲ್ಲ ನಾನು ಸೀರೆಯಲ್ಲಿ ಇದ್ದೀನಿ ಅಂತ ಹೇಳಿ, ಅಷ್ಟು ಲೈಟ್ ವೆಯ್ಟ್ ಉಂಟಿತ್ತು ಸೀರೆ.
ಒಳ್ಳೆ ಉಂಟಲ್ಲ ಟೆಕ್ಸ್ಚರ್ ಕೂಡ.
ಹ್ಞೂ, ಇದರಲ್ಲಿ ತುಂಬ ಕಲರ್ ಉಂಟು. ಅಮ್ಮನಿಗೆ ನೋಡಿ ತುಂಬ ಇಷ್ಟ ಆಯಿತು, ಅವರಿಗೆ ಕೂಡ ಒಂದು ಕಲರ್ ತೊಗೊಂಡು ಬರಬೇಕು. ಹಾಗೇನು ತುಂಬ ಜಾಸ್ತಿ ರೇಟಲ್ಲ ಇದರದ್ದು, ತುಂಬ ಕಮ್ಮಿ ರೇಟಿದ್ದು ಕೂಡ ಇದು. ಅದರ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಪಾರ್ಟಿಗೆಲ್ಲ ನೈಟಿಗೆ ಹೋದರೆ ನಿಮ್ಮನ್ನೇ ನೋಡ್ತಾರೆ ಎಲ್ಲರೂ, ಅಷ್ಟು ಚೆನ್ನಾಗಿದೆ. ಓಕೆ ಸಾಕು, ಸೀರೆ ಹೊಗಳಿದ್ದೀನಿ, ನಾನು ಸ್ವಲ್ಪ ಹೊಗಳ್ತೀನಿ. ನಾನೇನು ಉಟ್ಟರು ಚಂದನೇ ಕಾಣೋದು, ಅದು ಏನೇ ಇರಲಿ, ಅದು ನನ್ನ ಹಾಕಿದ ಮೇಲೆ ಅದು ನನಗೆ ಚಂದನೇ ಕಾಣೋದು.
ಹ್ಞೂ ಹೌದು ಹೌದು, ಅದು ನೋಡಿ ಅಂತೆ.
ಆಯಿತಾ, ನನಗೆ ಸ್ವಲ್ಪ ಹೊಗಳಿದ್ದೇನೆ ಬಿಡ. ಓಕೆ ಪಜ್ಜು, ಎ ಸಿ ಆನ್ ಮಾಡ, ರಿಮೋಟ್ ತರ್ಲಿಕ್ಕೆ ಹೋದವನು ಇನ್ನೂ ಬರಲಿಲ್ಲ. ಭಾರಿ ಬ್ಯುಸಿಯಪ್ಪ ಬಜ್ಜಿ, ಇಡೀ ದಿನ ಮೊಬೈಲ್ ಮೊಬೈಲ್, ಎಲ್ಲಿ ಹೋದ್ರು ಆ ಮೊಬೈಲ್ ಹಿಡ್ಕೊಂಡು ಟಕ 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 ಮಾಡ್ತಾ ಇರ್ತಾನೆ. ಭಾರಿ ಬ್ಯುಸಿ, ನಮಗಿಂತ ಬ್ಯುಸಿ ಆಗಿದ್ದಾನೆ ಅವನು.
ಓಕೆ, ಇನ್ನು ಹೇಗುಂಟಾ ಸೀರೆ?
ಹಾ, ಚೆನ್ನಾಗಿ. ನಾನು ಹೇಳಿದ್ನಲ್ಲ ಚೆನ್ನಾಗಿದೆ ಅಂತ.
ಹಾಂ, ಆದರೆ ಇದು ಬ್ಲೌಸ್ ನಾವು ಇದಕ್ಕೆ ಮ್ಯಾಚ್ ಆಗಲ್ಲ ಅಂತ ಎನ್ಸಿದ್ದು ನಾವು.
ಹಾ, ಮ್ಯಾಚ್ ಆಗಲ್ಲ ಅನ್ಕೊಂಡ್ವಿ.
ಅವನು ಕೂಡ ಹೇಳಿದ, ಇಲ್ಲ ಅತ್ತಿಗೆ ಇದು ಬ್ಲೌಸ್ ಬೇರೆ, ಇದಕ್ಕೆ ಮ್ಯಾಚ್ ಆಗ್ಲಿಕ್ಕಿಲ್ಲ ಅಂತೇಳಿ. ಮತ್ತೆ ಕೂಡ ನಾನೀಗ ನೈಟ್ ಅಲ್ಲ ಆಗತ್ತೆ ಅಂತೇಳಿ ಹಾಕಿಬಿಟ್ಟೆ, ಆದರೆ ಚೆನ್ನಾಗಿ ಮ್ಯಾಚ್ ಆಯ್ತು.
ಕರೆಕ್ಟ್ ಆಗ್ತದೆ, ಚೆಂದ ಕಾಣ್ತಿದ್ದಿ.
ಹಾಂ, ಅದು ನಾನು ಹಾಗೇನೆ ಚಂದನೆ ಕಾಣೋದು. ಓಕೆ, ಇನ್ನು ಈ ಒಂದು ಮೇಕಪ್ ಇದ್ದು ವಿಡಿಯೋ ಶೂಟ್ ಮಾಡಲಿಕ್ಕುಂಟು, ಹಾಗೆಯೇ ಒಂದು ರೀಲ್ಗೆ ಕೂಡ, ಹೀಗೆ ಎರಡು ಕೂಡ ಒಟ್ಟಿಗೆ ಮಾಡೋದು ನಾನು. ಸುಮಾರು ಜನ ನಾನು ಯಾವುದಾದ್ರು ಲಿಪ್ಸ್ಟಿಕ್ ಯೂಸ್ ಮಾಡುವಾಗ ನೀವು ಯಾವಾಗಲೂ ಕೇಳ್ತಾ ಇರ್ತೀರಿ, ಯಾವ ಲಿಪ್ಸ್ಟಿಕ್ ಯೂಸ್ ಮಾಡ್ತೀರಿ, ಏನು ಯೂಸ್ ಮಾಡ್ತೀರಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ನಾನು ನೋಡಿ ಈ ರೀತಿ ಶಾರ್ಟ್ಸು ಅಥವಾ ಇದಕ್ಕೆಲ್ಲ ಹಾಕ್ತಾ ಇರ್ತೀನಿ, ಆದರೆ ನೀವು ಅದು ಸ್ಕಿಪ್ ಮಾಡ್ತೀರಾ, ಆಮೇಲೆ ನಿಮಗೆ ಗೊತ್ತಾಗೋದಿಲ್ಲ, ಆಮೇಲೆ ನೀವು ನಾನು ಹಾಕುವಾಗ ಕೇಳ್ತೀರಾ. ಇದೀಗ ಶಾರ್ಟ್ಸಿಗೆ ನಾನು ಮಾಡ್ತಾ ಇದ್ದೀನಿ, ನನ್ನ ಲಿಪ್ಸ್ಟಿಕ್ ಫೇವ್ರೆಟ್ ಲಿಪ್ಸ್ಟಿಕ್ ಇದೆಲ್ಲ ಶಾರ್ಟ್ಸ್ ಮಾಡ್ತಾ ಇದ್ದೀನಿ ನಾನು. ನೀವು ಸ್ವಲ್ಪ ಫಾಲೋ ಮಾಡೋ ಕರೆಕ್ಟಾಗಿ ಆ ಮೇಕಪ್ ವೀಡಿಯೋ ಎಲ್ಲ ಮಾಡುವಾಗ ನೋಡಿ, ಅದರಲ್ಲಿ ನಾನು ಲಿಪ್ಸ್ಟಿಕ್ ಎಲ್ಲ ತೋರಿಸ್ತಾ ಇರ್ತೀನಿ, ತುಂಬ ಚೆನ್ನಾಗಿದೆ ಲಿಪ್ಸ್ಟಿಕ್ಸ್ ಎಲ್ಲ. ಓಕೆ, ಈಗ ನಾನು ಶೂಟ್ ಮಾಡೋದು ಇದು ಫೇಸಸ್ ಕೆನಡಾ ಅವರದ್ದು ಲಿಪ್ಸ್ಟಿಕ್, ಇದು ತುಂಬ ಚೆನ್ನಾಗಿದೆ ಅವರದ್ದು. ನ್ಯೂಡ್ ಕಲರ್ ಎಲ್ಲ ಯೂಸ್ ಮಾಡ್ತೀನಿ ನಾನು, ತುಂಬ ಒಳ್ಳೆಯದಿದೆ. ಓಕೆ, ಇನ್ನು ಸ್ವಲ್ಪ ಮೇಕಪ್ ಎಲ್ಲ ಮಾಡೋಣ. ಹಾಗೂ ಇನ್ನೊಂದು, ಇದು ಸೀರೆದ್ದು ಏನಾದರೂ ನಿಮಗೆ ಬೇಕಿದ್ರೆ ನನ್ನ ಸ್ಟೋರ್ ಉಂಟು ನೋಡಿ, ಅದರಲ್ಲಿ ನಾನು ಹಾಕಿರ್ತೀನಿ. ಸ್ಟೋರ್ ಅಂದರೆ ನಾನು ಇದು ಮಾಡೋದಲ್ಲ, ಅದು ಇನ್ನು ಸ್ಟೋರ್ ರೀತಿ ಮಾಡಿದ್ದೇನೆ. ಅಂದರೆ ಎಲ್ಲ ನಿಮಗೆ ಅಲ್ಲಿ ವಸ್ತು ನಾನು ಯೂಸ್ ಮಾಡುವಂಥ ಸಿಗಲಿ ಅಂತೇಳಿ ಒಂದು ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ನೀವು ನೋಡಿದರೆ ಆ ಸ್ಟೋರ್ ಓಪನ್ ಮಾಡಿದರೆ ಅದರಲ್ಲಿ ನಿಮಗೆ ಎಲ್ಲ ಇರುತ್ತೆ. ಇನ್ನೂ ಕೂಡ ನಾನು ಕೆಲವು ಆ್ಯಡ್ ಮಾಡಲಿಲ್ಲ, ಸುಮಾರು ಆ್ಯಡ್ ಮಾಡಲಿಕ್ಕುಂಟು. ಯಾಕೆಂದರೆ ಎಲ್ಲರಿಗೆ ಲಿಂಕ್ ಹುಡುಕ್ಲಿಕ್ಕೆ, ಎಲ್ಲ ವಸ್ತು ಹುಡುಕ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಒಂದೇ ಇದರಲ್ಲಿ ಹಾಕಿಬಿಡೋಣ ಅಂತೇಳಿ ಆ ರೀತಿ ಮಾಡಿದ್ದೀನಿ ಅಷ್ಟೇ. ಈಗ ಸೀರೆ ಬೇಕಿದ್ರೆ ಸೀರೆ ಅದರಲ್ಲಿ ಉಂಟು, ಮತ್ತು ಬೇರೆ ಏನೂ ಉಂಟು ನಂಗೆ ಗೊತ್ತಿಲ್ಲ. ನೋಡಿ, ಅದರಲ್ಲಿ ಏನಾದರೂ ಇದ್ದರೆ ನಿಮಗೆ ಇಷ್ಟ ಆಗಿದ್ದಿದ್ರೆ ನೀವು ತೊಗೊಳ್ಬೋದು. ಈ ಸೀರೆ ಕೂಡ ನೀವು ಅದರಲ್ಲಿ ಸಿಗುತ್ತೆ ನಿಮಗೆ. ಸ್ಟೋರು ಹೆಸರು M K mart dot in ಅಂತ ಹಾಕಿದ್ದೀನಿ ನಾನು, ಆವಾಗ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಓಕೆ, ನನ್ನ ಇನ್ಸ್ಟಾ ವಿಡಿಯೋ ಎಲ್ಲ ನೋಡಲಿಕ್ಕಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಇದೆ ನೋಡಿ, madhyama Kutumbha ಅಂತೇಳಿ, ಅದನ್ನು ಫಾಲೋ ಮಾಡಿ. ಅದರಲ್ಲಿ ನಾನು ಹಾಕ್ತಾ ಇರ್ತೀನಿ, ಹಾಗೂ ತುಂಬ ಸಪೋರ್ಟ್ ಮಾಡಿ ಎಲ್ಲರೂ ಕೂಡ.
ಇಲ್ಲ
ಹಾಂ, ಗಲ್ ಮಾಮು.
ನಮ್ಮನಯ್ಯ ಓಯಕ್ಲ.
ಹಾಂ, ಸ್ವಾತಿ ಮುತ್ತಿನ ಮಳೆ ಹನಿಯೇ ಟನ್ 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 ಮಾಮು ಹಾಕೋದು.
ಒಳಗೆ.
ಅಮ್ಮ ಬೇರ್ ಕುಡಿತಿದ್ದಾರೆ.
ಎಂತಮ್ಮ ಬಿಯರ್ ಕುಡಿದ ನೀವು? ಹಾ? ಎಂತ ಅವಸ್ಥೆ, ದೇವರೇ ಗೊತ್ತು.
ಹ್ಮ್.
ಇದು ಕಡಲೆ ಫ್ರೈ, ಇದು ಕಡಲೆ ಫ್ರೈ, ಇದು ಮೀಡಿಯಂ ಫ್ರೈ, ಇದು ಪ್ರಿಯನಿಗೆ ಇಷ್ಟ ಅವಳಿಗೆ. ಮತ್ತು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿದೆ, ಮತ್ತು ಸಾಲ್ಟ್.
ಎಲ್ಲ ಗುಂಡು ಹಾಕ್ಲಿಕ್ಕೆ ರೆಡಿ ಮಾಡುದು. ಗುಂಡು ಗುಂಡು ಗುಂಡಿನೊಂದಿಗೆ ತುಂಡು ಗುಂಡು ಹಾಕ್ಲಿಕ್ಕೆ ರೆಡಿ ಮಾಡುದು. ಕಡ್ಲೆ, ಆ ಕಡ್ಲೆ ಮತ್ತೆ ಗೇರು ಬೀಜ.
ಅಮ್ಮನಿಗೆ ಅಮ್ಮನಿಗೆ ಇದು.
ಅವ್ರು ಅವ್ರು ಜಾಸ್ತಿ ಗುಂಡು ಹಾಕಿದ್ದಾರೆ.
ಅಮ್ಮನಿಗೆ ಮತ್ತೆ ಪ್ರಿಯನಿಗೆ ಮತ್ತೆ ಮಾಮನಿಗೆ.
ಏ
ನಾನಿಲ್ಲ, ಒಂದೇ ಒಂದು ಅರ್ಧ ಗ್ಲಾಸು.
ಆ, ಮತ್ತೆ ಕಬಾಬು.
ಹ್ಞೂ ಮತ್ತು ಮೀನು ಮೀನು ಒಂದು ಪಾಟ್ಲು.
ಅಮ್ಮೆ ಹೇಳಿ
ಹಾಂ
ಇಲ್ಲಿ ತಿಮ್ಮಿ ಇದ್ದಾಳೆ, ತಿಮ್ಮಿ
ಹಾಂ ಅವಳು ಅವಳೊಂದು ಎರಡು ಪಾಟ್ಲು ಹಾಕಿದ್ದಾರೆ ದುಬೈಯಲ್ಲಿ.
ತಿಮ್ಮಿ ತಿಮ್ಮಿ ನೋಡಿ ಅಡಿಗೆ ಮಾಡ್ತಾ ಇದ್ದಾಳೆ.
How are you?
I am fine.
ಹೇಗಿದ್ದಾರೆ ಎಲ್ರು?
ಎಂತ ಮಾಡ್ತೀಯಾ? ರೆಸಿಪಿ ಹೇಳು, ಏನೆಲ್ಲ ಮಾಡ್ತಿದ್ದೀಯಾ?
ನಾನು ಇವತ್ತು ಎಂತ ಇಲ್ಲ, ಸಿಂಪಲ್ ಇದನ್ನೇ ತೆಗೆಯುದು, ಮತ್ತೆ ಒಂದು ಕಾರ್ನ್ ಬೇಯಿಸ್
ಆತಾ
ಕಾರ್ನ್ ಬೇಯಿಸುದಾ?
ಕಾರ್ನ್ ತಂದೂರಿ ಫ್ರೈ.
ಆಯ್ತು ಆಯ್ತು.
ಮತ್ತೆ ಎಂತ ಇಲ್ಲ ಇವತ್ತು ಸ್ಪೆಷಲ್?
ಕಟ್ ಕರ್ ಅದೇ ಕಟ್ ಕರ್
ಮತ್ತೆ ಅದು ಅದು
ಫಿಶ್, ಚಿಕ್ chicken.
one two three one two three
ಪಕ್ರು
chicken ಎಲ್ಲ ಇಲ್ಲ. ನನ್ನ ನಾನು ಇವತ್ತು ಚಿಕನ್ ಅಲ್ಲ, ನಾನು ನಿನ್ನೆ ಚಿಕನ್ ತಿಂದಿದ್ದೆ.
ಪ್ರಿಯಾ, ಅವಳಿಗೆ ಅವಳಿಗೆ ನೆನಪಿಲ್ಲ, ಅವಳದ್ದೇನು ಅಕೌಂಟ್ ಬ್ಲಾಕ್ ಆಗಿದಂತೆ, ಅದಕ್ಕೆ
ನನ್ನನ್ನೆಲ್ಲ ಬಿಟ್ಟು ನೀವು ತಿಂತೀರಲ್ಲ, ಎಂಜಾಯ್ ಮಾಡ್ತೀರಲ್ಲ.
ಹಾಂ
ಈಗ ಕಾಲ್ ಮಾಡಿದೆ ಅವಳಷ್ಟೇ. ಇಲ್ಲಾಂದ್ರೆ ನೆನಪಿಲ್ಲ ಅವಳಿಗೆ, ಅರ್ಥ ಆಯ್ತಾ?
ಬೇಡ.
ನೀನು ನೀನು ಮಾತ್ರ ತಿಮ್ಮಿ ನನ್ನ ನಾದಿನಿ, ತಿಮ್ಮಿ ಬುಮ್ಮಿ ಅಂತ ಹೇಳು, ಅವಳಿಗೆ ನೆನಪಿರಲ್ಲ ಅಲ್ಲಿ.
ಹಾಂ
ಅವಳಿಗೆ
ನಾನು ಯಾವಾಗ್ಲೂ ಫ್ರೈಡೆ ಕಾಲ್ ಮಾಡ್ತೇನೆ.
ಅವಳು ದೊಡ್ಡ ಕಾಟ್ ಕಾಟ್, ಅವಳು ಕಾಟ್
ಅಯ್ಯೋ ಅಯ್ಯೋ
ಕಾಟ್ ಪಕ್ರು ಕಾಟ್ ಪಕ್ರು
ಅರೆ ಕಾಟ್ ಕೂಡ ಕಾಲ ಕೊಟ್ಟ.
ಅದು ಮಾಡದೆ ತಗೊಳ್ಳ, ಅದೆಲ್ಲ ಓಟ ಅವಳ ಅಷ್ಟಕ್ಕೆ.
ಓ
ಹಾಗೆ
ಬಿಸಿ ಆಸತ್ನ.
ಓಕೆ, ಸ್ವಲ್ಪ ಕೆಲಸ ಇತ್ತು, ಅದನ್ನು ಮಾಡ್ತಾ ಇದ್ದೆ. ಈಗ ಫ್ರೈ ಮಾಡ್ಲಿಕ್ಕುಂಟು ದೀಗುಜ್ಜೆ. ಸರಿ ಆಯ್ತಾ?
ದೀವಿಗೆ
ಸರಿ ಆಯ್ತಾ ಫ್ರೈ ಮಾಡಿದ್ದು, ಮಸಾಲೆ ಹಾಕಿದ್ದು?
ಎಂತ ಸರಿಯಾಗಿರುತ್ತೆ?
ಉಪ್ಪೆಲ್ಲ ಸರಿ ಉಂಟಾ?
ಉಪ್ಪು ಸರಿ ಉಂಟು, ನೋಡಿದೆ.
ನೋಡಿದ್ರಾ ನೀವು? ನೋಡಿ ದೀಗುಜ್ಜೆ.
ಮಾಮ ಹೇಳ್ತಾರೆ ಇದು ಜಾಸ್ತಿ ತಿನ್ಬಾರ್ದಂತೆ, ನಂಜಿ ಅಂತೆ.
ಹೌದಾ?
ಅವರಿಗೆ ವೆಜ್ ಹೋಗಲ್ಲ ಅದಕ್ಕೆ.
ಅದಕ್ಕೆ ಹೌದಾ ಮಾಮು?
ಹಲೋ ಮಾಮ,
ಚೆನ್ನಾಗಿದೆ.
ನಂಜಿ ನಂಜಿ. ಅವರೆಲ್ಲ ಇದಾಕಿದ್ರು ಎಂತ ಆಟೋ ಸ್ಟಾಪರ್ ಇದಕ್ಕೆ, ನಮ್ಮದು ಟ್ಯಾಂಕ್ ಉಂಟಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದಂದರೆ ಇನ್ನು ಪಂಪ್ ಎಲ್ಲ ಆನ್ ಮಾಡಬೇಕಂತೆಲ್ಲ, ಆಟೋಮೆಟಿಕ್ ಆನ್ ಆಗುತ್ತೆ, ಆಟೋಮೆಟಿಕ್ ಆಫ್ ಆಗುತ್ತೆ.
ಹೌದಾ?
ಹಾಂ ಹೌದು.
ನೀರು ಕೆಳಗೆ ಬೀಳುವ ಇದಿಲ್ಲ,
ಹಾಂ ಹಾಂ ಇಲ್ಲ, ನಾವು ಕೂಡ ಆನ್ ಮಾಡಬೇಕಂತ ಇಲ್ಲ, ನೀರು ಯಾವಾಗಲೂ ಇನ್ನು ಫುಲ್ ಆಗಿರುತ್ತೆ, ಅದೇ ಆನ್ ಮಾಡುತ್ತೆ.
ಅದೇ ಆನ್ ಮಾಡುತ್ತಾ?
ಅದು ಒಂದು ಸೆನ್ಸರ್ ಉಂಟು, ಅದಕ್ಕಿಂತ ಕೆಳ ನೀರು ಕೆಳಗೆ ಹೋಗುವಾಗ ಆಟೋಮೆಟಿಕ್ ಆನ್ ಆಗಿ ನೀರು ಫಿಲ್ ಆಗುತ್ತೆ.
ಹಾಂ, ಅದು ಒಳ್ಳೆಯದಲ್ಲ.
ಹೌದು.
ಅದು ಕಿರಿಕಿರಿ ಬೇಡ ಅಂತ.
ಹೌದು.
ಇಲ್ಲಾಂದ್ರೆ ಇಲ್ಲಿ ಗೊತ್ತು ಕೂಡ ಆಗಲ್ಲ, ಯಾರ್ಯಾರು ಹೋಗಿ ಆನ್ ಮಾಡ್ತಾರೆ, ನೀರಲ್ಲಿ ಬಿದ್ದು ಹೋಗ್ತದೆ, ತುಂಬ ಹಾಳಾಗುತ್ತೆ ಮತ್ತೆ.
ಓಕೆ, ಇಷ್ಟೆಲ್ಲ ಆಯಿತು ಇವತ್ತಿನ ಕೆಲಸ. ಎಂತ ಗೊತ್ತುಂಟ, ಹೀಗೆ ಒಂದು ರೌಂಡು ಹೊರಗಡೆ ಹೋಗಿ ಬರೋಣ ಅಂತೇಳಿ ಎನಿಸಿದ್ದೀನಿ. ನಿನ್ನೆ ನೈಟಿಂದ ಮತ್ತೆ ಎಂಡ್ ಮಾಡಲಿಲ್ಲ ನಾನು, ಅಲ್ಲೇ ಬಿಟ್ಟೆ. ಮತ್ತು ಇವತ್ತು ಸ್ವಲ್ಪ ಮತ್ ಬೆಳಿಗ್ಗೆ ತೆಗಿದೆ, ಯಾವುದು ದಿಗುಜ್ಜೆ ಪೋಡಿ ಮಾಡೋದು, ಆಮೇಲೆ ಅಲ್ಲಿಂದ ಬಿಟ್ಟೆ. ಯಾಕೆಂದರೆ ಮಾಮ ಎಲ್ಲ ಬಂದಿದ್ದಾರಲ್ಲ, ಮಾತಾಡ್ತಾ ಮಾತಾಡ್ತಾ ಉಂಟಲ್ಲ ನನಗೆ ವ್ಲಾಗ್ ಮಾಡಲಿಕ್ಕೆ ಕೆಲವೊಮ್ಮೆ ಮರ್ತು ಹೋಗುದು. ರಾಯ್ ಕೆಲವೊಮ್ಮೆ ಬೈತಾ ಇರ್ತಾನೆ ನನಗೆ, ಮಮ್ಮಿ ಅದು ಕಂಟಿನ್ಯೂ ಮಾಡಲಿಲ್ಲ ನೀವು, ಅರ್ಧದಲ್ಲಿ ಬಿಟ್ಟಿದ್ದೀರಾ ಅಂತ ಹೇಳಿ. ಹಾಗೆ ಆಗುದು ಕೆಲವೊಮ್ಮೆ. ಮತ್ತೆ ನಮ್ಗೆ ಸ್ವಲ್ಪ ಮಾತು ಜಾಸ್ತಿ, ನಾವಂತೂ ಕೂತ್ಕೊಂಡು ಮಾತಾಡೋದು, ಎಲ್ಲ ಪಟ್ಟಂಗ ಹೊಡೆಯೋದು ಜಾಸ್ತಿ ನಮ್ಮದು. ಹಾಗೆ ಅದು ಮರ್ತೋಗುತ್ತೆ ನನಗೆ ಕೆಲವೊಮ್ಮೆ. ಈಗ ಒಂದು ರೌಂಡ್ ಹೀಗೇನೆ ವಾಕ್ ಹೀಗೆ ಹೋಗಿ ಬರೋಣ ಅಂತೇಳಿ ಹೊರಟಿದ್ದೀವಿ. ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಆಲ್ರೆಡಿ ವ್ಲಾಗ್ ಲಾಂಗ್ ಆಗಿದೆ. ನಾಳೆ ಇನ್ನು ಏನಾದರೂ ನಿಮಗೋಸ್ಕರ ವ್ಲಾಗ್ ಮಾಡ್ತೀನಿ ಅಂತೇಳಿ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಪ್ರಾಡಕ್ಟ್ ಬೇಕಿದ್ದರೆ ಒಂದೇ ನಾನು ಟ್ಯಾಗ್ ಮಾಡಿರ್ತೀನಿ, ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ಸ್ಟೋರ್ ಲಿಂಕ್ ಎಲ್ಲ ಇರುತ್ತೆ, ಅಲ್ಲಿಂದ ನೀವು ನೋಡ್ಬೋದು. ಎಲ್ಲವನ್ನು ಆ್ಯಡ್ ಮಾಡಲಿಲ್ಲ, ಆದರೆ ಆದಷ್ಟು ನಾನು ಮಾಡ್ತಾ ಇರ್ತೀನಿ. ಯಾವುದಾದ್ರೂ ನಿಮಗೆ ಬೇಕಿದ್ರೆ ಅಲ್ಲಿ ನೀವು ಚೆಕ್ ಮಾಡಿ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.